ಮೂರೇ ದಿವಸಕ್ಕೆ ಆರು ಪರ್ಸೆಂಟ್ ತಗತಕ್ಕಂಥ ಒಂದು ಸಮುದಾಯ ನಮ್ಮ ಮುಂದೆ ನಿಂತ್ಕೊಂಡಿದೆ ಅಂದ್ರೆ ನಮ್ಮಗಳ ಬಗ್ಗೆ ನಾವೇನು ಅದನ್ನ ಆಲೋಚನೆ ಮಾಡಿದ್ದೀವೋ. ಯಾಕಂತ ಹೇಳಿದ್ರೆ ನಮ್ಮ ಹೋರಾಟಗಳು ಯಾವತ್ತೂ ಕೂಡ ಒಂದು ಸೈದ್ಧಾಂತಿಕವಾದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆಲೆಗಟ್ಟಿನಲ್ಲಿ ಆಗಿರ್ತಕ್ಕಂಥ ಹೋರಾಟ ಅಂತಕ್ಕಂಥದ್ದನ್ನ ಈ ಮಾದಿಗ ಸಮುದಾಯ, ಈ ಅಂಬೇಡ್ಕರ್ ಅವರ ರಥವನ್ನು ಎಳೆದಿರ್ತಕ್ಕಂಥ ಸಮುದಾಯ ಯಾವ್ದಾರಿದ್ರೆ ಅದು ಮಾದಿಗ ಸಮುದಾಯ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಯಲ್ಲಿ ಒಬ್ಬ ಪುರುಷೋತ್ತಮ ಅಂತ ಹೇಳ್ತಾನೆ ಮೈಸೂರಿನಲ್ಲಿ, ಮಾದಿಗ ಸಮುದಾಯ ಎಂದೂ ಕೂಡ ಅಂಬೇಡ್ಕರ್ ವಾದಿಗಳಲ್ಲ. ಇದಕ್ಕೆಂತ ಉತ್ತರವನ್ನ ನರಸಿಂಹಪ್ಪ ಮತ್ತು ಉಳುಕಿದವರು ಕೊಡ್ತಾರೆ. ಅದಕ್ಕೆ ನಾನೇನ್ ಹೇಳ್ತೀನಿ ಅವರಿಗೆ, ನೀವೆಲ್ಲ ದಕ್ಷಿಣ ಭಾರತಕ್ಕೆ ಅಂಬೇಡ್ಕರ್ ಅನ್ನು ಪರಿಚಯಿಸ್ತಕ್ಕಂಥ ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಯಾವ ಜಾತಿ ಅಂತ ಮೊದಲನೇ ಪ್ರಶ್ನೆ ಕೇಳ. ನಂತರ ಆ ಹೋರಾಟದ ಹಾದಿಯ ಹೋರಾಟ ಕಿಚ್ಚನ್ನು ಒಂದು ಇಂಗ್ಲೆಂಡ್ ಐದು ಪೈಸಾ ಕಾರ್ಡ್ ಬರೆಯುವುದರ ಮುಖಾಂತರ ಈ ನೆಲದಲ್ಲಿ ಕ್ರಾಂತಿಯನ್ನು ಮೂಡಿಸೋ ಜೊತೆಗೆ ಅವರೊಂದು ಮಾತನ್ನು ಹೇಳ್ತಾರೆ, ಬಡವರ ಗುಡಿಸಲಲ್ಲಿ ಹೋರಾಟದ ಅಣತಿ ಹಚ್ಚಿರುವೆ, ಬಡವರ ಗುಡಿಸಲಲ್ಲಿ ಹೋರಾಟದ ಅಣತಿ ಹಚ್ಚಿರುವೆ, ಅದು ಆರದಂತೆ ಕಾಪಾಡಿಕೊಳ್ಳಿ. ಅದರ ನಡುವೆ ಅನೇಕರು ಬರರು, ದೇವನೂರರಿಂದ ಹಿಡಿದು ಸಿದ್ಧಲಿಂಗಯ್ಯನವರಿಂದ ಕ್ರಾಂತಿಗೀತೆ ಹುಟ್ಟಬೇಕಂತಂದ್ರೆ ಕೃಷ್ಣಪ್ಪನವರ ಕ್ರಾಂತಿಕಾರಕವಾದ ಹೋರಾಟ, ಮಾದಿಗ ದಂಡೋರದ ಹೋರಾಟದ ನಡುವೆ ನಡೆದಕ್ಕಂತಕ್ಕಂಥ ಸಂಘರ್ಷ ಬದುಕಿನ ಅಸ್ಮಿತೆಗಳಂತಕ್ಕಂಥದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಅವ್ರು ಹೇಳ್ತಾರೆ, ನೀನ್ ಹೋದ ಮರುದಿನ ನಮ್ಮ ಬದುಕು ಹೀಗಾಯ್ತು ಬಾಬಾ ಸಾಹೇಬ, ನಿನ್ನಂಗ ದುಡಿಯುವವರು ಕಳೆಕಳೆಯ ಪಡೆಯುವವರು ಇನ್ನು ತನ ಹುಟ್ಟಿ ಬರಲಿಲ್ಲವಪ್ಪ ಅಂತಕ್ಕಂಥ ಒಂದು ಕ್ರಾಂತಿಯ ಈ ನರನಾಡಿನಲ್ಲಿ ಅಂತಕ್ಕಂಥ ನೋವು, ಅಕ್ರಂದನ, ಆ ದುರ್ಗಮ ಸ್ಥಿತಿಯಲ್ಲಿದ್ದಂಥ ನನ್ನ ಸಮುದಾಯ ಹೇಗೆ ಕಾಲ್ಗಿಚ್ಚಿನಂತೆ ಆಂಧ್ರದಿಂದ ಇಲ್ಲಿಗೆ ಮೂಡಿ ಬಂತು ಈ ಒಳಮೀಸಲಿ ಅಂತಕ್ಕಂಥ ಈ ಸುನಾಮಿ ಹೇಗೆ ಅಪ್ಪಳಿಸ್ತಕ್ಕಂಥದ್ದು ಒಂದು. ನಾಡ ನಡುವಿನಿಂದ ಸಿಡಿದ ನೋವಿನ ಕೂಗೆ ಆಕಾಶದಾಗಲಕ್ಕೂ ನಿಂತ ಹಲವೇ, ಮಲಗಿದವರ ಕೂಡಿಸಿದೆ ನಿಲ್ಲಿಸುವವರು ಯಾರು, ಮಳೆಯನೇಕೆ ತಾರಲಿಲ್ಲ ಮಿಂಚು ಮಾಯವಷ್ಟೇ. ಈ ಮಿಂಚಾಗಿ ಬಂದಿರತಕ್ಕಂಥ ಮಂದಕೃಷ್ಣ ಮಾದಿಗರು ಮತ್ತು ನರಸಪ್ಪಾದಿಯಾಗಿ ಇವತ್ತು ಒಳ ಮೀಸಲಾತಿಗೆ ಒಂದು ದೊಡ್ಡ ಸಂದೇಶವನ್ನು ಸರ್ಕಾರಕ್ಕೆ ಕೊಟ್ಟರು.
ಇವತ್ತು ನರಸಪ್ಪ ಯಾವ ತರ ಕೂತಿದ್ದಾರೆ ಅಂತ ಹೇಳಿದ್ರೆ, ಈದ ಹುಲಿ ಹೇಗೆ ಹೇಗೆ ಆರುತ್ತೋ ಆ ತರ ತಮ್ಮ ನೋವನ್ನು ಇಟ್ಕೊಂಡು ಅದುಮ್ಕೊಂಡು ಅವ್ರು ಕೂತಿದ್ದಾರೆ. ಅದು ಅವರ ನಡುವಿನ ಮಾತುಗಳನ್ನ ನಾವು ಕೇಳಬೇಕನ್ನೋದಾದ್ರೆ ನಾವುಗಳು ಶಾಂತಿ ರೀತಿಯಿಂದ ಎಷ್ಟೇ ಜನ ನಾವು ಬಂದಿರ್ತಿರ್ಬೋದು. ಇವತ್ತು ಎಂ ಎಲ್ ಎ ಅವರು.